ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನೋ ಆರೋಪ, SIT ತನಿಖೆ ಆಗ್ತಾ ಇದೆ. ಈಗೊಂದಷ್ಟು ಮತ್ತೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಮಾಡ್ಲಿಕ್ಕೆ ಅಂದ್ರೆ ಅಪಪ್ರಚಾರಕ್ಕೆ ಹೋಗಿರುವಂತದ್ದು. ಏನ್ ಅನ್ಸುತ್ತೆ? ಒಂದು ಕಡೆ ತನಿಖೆ, ಒಂದು ಕಡೆ ಅಪಪ್ರಚಾರ.
ಇದು ಏನು ಸಹಜ, ಇದೇನು ಹೊಸದಲ್ಲ ಹಿಂದೂ ಸಮಾಜಕ್ಕೆ. ಇದು ಸೋಮನಾಥ ದೇವಾಲಯದಿಂದ ಹಿಡಿದು ಕಾಶಿ ದೇವಾಲಯದ ತನಕ ಮತ್ತೆ ರಾಮ ಮಂದಿರದವರೆಗೂ ನಮಗಿದ್ದದ್ದೇ. ಆಗೆಲ್ಲ ಏನ್ ಮಾಡ್ತಾ ಇದ್ರು, ವೈಚಾರಿಕವಾಗಿ ಹಿಂದೂಗಳು ಗಟ್ಟಿ ಇದ್ದಾರೆ ಅನ್ನೋ ಕಾರಣಕ್ಕೆ ಕತ್ತಿ ಹಿಡಿದು ದೇವಾಲಯಗಳ ಮೇಲೆ ದಾಳಿ ಮಾಡಿದ್ರು, ಗೋಡೆಗಳನ್ನ ಬಿರುಕು ಮೂಡಿಸುವ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ವೈಚಾರಿಕವಾಗಿ ನಾವು ಸ್ವಲ್ಪ ಕುಗ್ಗಿರುವ ಕಾರಣ, ಸಂಸ್ಕಾರ ಮತ್ತು ಸಂಸ್ಕೃತಿ ನಮ್ಮಲ್ಲಿ ಕೊರತೆ ಇರುವ ಕಾರಣ ನಮ್ಮನ್ನ ವೈಚಾರಿಕವಾಗಿ ಒಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಗೋಡೆಗಳಿಗೆ ಬಿರುಕು ಬರುವುದು ಬೇಕಾಗಿಲ್ಲ, ಧರ್ಮಸ್ಥಳದ ಭಕ್ತರ ನಂಬಿಕೆಗಳಲ್ಲಿ ಬಿರುಕು ಬೀಳಿಸಿದ್ರೆ ಸಾಕು ಅನ್ನೋದನ್ನ ಅರಿತುಕೊಂಡಿರ್ತಕ್ಕಂಥವ್ರು ಧಾರ್ಮಿಕ ನಂಬಿಕೆಗಳನ್ನ ಬಿರುಕುಗೊಳಿಸುವ, ಅದನ್ನ ಘಾಸಿಗೊಳಿಸುವ ಕೆಲಸವನ್ನ ಮಾಡಿದ್ರು ಅಷ್ಟೇನೆ. ಈ ಅಪಪ್ರಚಾರವನ್ನ ಗಟ್ಟಿಗೊಳಿಸುವ ಕೆಲಸ ಏನು ಗಟ್ಟಿ ಮಾಡುವಂಥದ್ದು, ಅದನ್ನೇ ಸತ್ಯ ಮಾಡುವಂತಹ ಕೆಲಸವನ್ನ ಯಾರು ಮಾಡ್ಕೊಂಡು ಬಂದ್ರು ಅವರಿಗೆ ಬಹಳ ದೊಡ್ಡ ಪೆಟ್ಟನ್ನ ಅವರು ಸದ್ಯದಲ್ಲೇ ತಿಂತಾರೆ. ಬಹಳ ದೊಡ್ಡ ಷಡ್ಯಂತ್ರವನ್ನ ಬಯಲು, ಈಗ ಸರ್ಕಾರ SIT ನಾವು ಮಾಡ್ತೀವಿ ಅಂತಾರೆ, ಆ ಷಡ್ಯಂತ್ರ ಬಯಲು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ವಸಂತ್ ಗಿಳಿಯಾರವರಿಂದ ಹಿಡಿದು ಅನೇಕ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಇವತ್ತು ಅವನ ಏನು ಬಂಡವಾಳ ಇದೆ ಅದೆಲ್ಲವನ್ನು ಕೂಡ ಬಯಲಿಗೆಳಿದ್ದಾರೆ. ಆದ್ರೆ ನಾನು ಹೇಳ್ತಾ ಇರೋದು ಅವರ ಆ ಷಡ್ಯಂತ್ರಗಾರರ ವಿರುದ್ಧ, ಅರ್ಬನ್ ನಕ್ಸಲರ ವಿರುದ್ಧ, ಅವರೆಲ್ಲರೂ ಅರ್ಬನ್ ನಕ್ಸಲರು ಅವರು ನಮ್ಮ ವ್ಯವಸ್ಥೆಯ ಒಳಗಡೆ ನೋಡಿ, ನಾನು ಈಗಲೂ ಹೇಳ್ತೀನಿ, ಪ್ರಜಾಪ್ರಭುತ್ವವೇ ನಾಚುವಂತಹ ಒಂದು ಕೆಲಸವನ್ನ ಮಾಡಿದ್ದು Dharmasthala. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚಿತವಾದ ಸರ್ಕಾರ ಒಂದು ಪ್ರಜೆಗಳಿಗೆ ಮಾಡದ ಕೆಲಸವನ್ನ ಧರ್ಮದಿಂದ ಧರ್ಮಕ್ಕಾಗಿ ಧರ್ಮಕ್ಕೋಸ್ಕರ ರಚಿತವಾದ Dharmasthala ಒಂದು ಮಾಡಿತ್ತು ಅನ್ನುವುದು ಸತ್ಯ. ಅದು ಮಾಡಿದೆ, ಅದು ಮಾಡ್ತಾ ಇರುತ್ತೆ. ಅದರ ನಂಬಿಕೆಯನ್ನ ನೀವು ಹಾಳು ಮಾಡ್ತೀವಿ ಅಂತ ಬಂದ್ರೆ, ಷಡ್ಯಂತ್ರ ಮಾಡ್ತೀವಿ ಅಂತ ಬಂದ್ರೆ ಅದ್ರ ವಿರುದ್ಧ ನಮ್ಮ ಹೋರಾಟ ಇದ್ದೇ ಇರುತ್ತೆ, ನಾವು ಮಾಡ್ತೇವೆ ಕೂಡ.
ಈ ಷಡ್ಯಂತರ ಹಿಂದೆ ಯಾರ ಕೈವಾಡ ಇದೆ, ಯಾರಿದ್ದಾರೆ ಪ್ರಭಾವಿಗಳು ಅನ್ನುವಂಥದ್ದು?
ಎಡಪಂಥೀಯ ಎಲ್ಲ ಸಂಘಟನೆಗಳು ಇದಾವೆ, ಎಡಪಂಥೀಯ ಚಿಂತನೆಯನ್ನು ಮಾಡುವ ಎಲ್ಲ ಸಂಘಟನೆಗಳು ಇದೆ.
ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಮೇಲೆ ಹಲ್ಲೆ ಆಯ್ತು, ಏನ್ ಹೇಳ್ತೀರಿ?
ಯೂಟ್ಯೂಬರ್ ಮೇಲೆ ಹಲ್ಲೆ ಆಗಿಲ್ಲ ಅದು. ಈ ದೇಶದ ಸಾರಥಿಗಳು ಅಂತ ಕರೆಸಿಕೊಂಡಿರ್ತಕ್ಕಂಥ, ಈ ದೇಶದ ನರನಾಡಿಗಳು ಅಂತ ಕರೆಸಿಕೊಂಡಿರ್ತಕ್ಕಂಥ ಆಟೋ ಚಾಲಕರ ಮೇಲೆ ವಿನಾಕಾರಣ ಮಾತನಾಡಿ ಅವರನ್ನ ಅತ್ಯಾಚಾರಿಗಳು, ದರೋಡೆಕಾರರು ಅನ್ನುವ ರೀತಿಯಲ್ಲಿ ಮಾತನಾಡಿದಂತ ಒಬ್ಬ ಅಯೋಗ್ಯನ ಮೇಲೆ ಹಲ್ಲೆ ಆಗಿರೋದು. ಯೂಟ್ಯೂಬರ್ಸ್ ಅಂತ ಅಂದ್ರೆ ನಮ್ಮ ಇವರಿದಾರ್ರಿ, ಡಾಕ್ಟರ್ ಬ್ರೋ ಅಂತ ಇದ್ದಾರೆ, ನಿಜವಾದ ಯೂಟ್ಯೂಬರ್. ಅನೇಕರಿದ್ದಾರೆ ಯೂಟ್ಯೂಬರ್ಸ್. ಯಾಕೆ ಯೂಟ್ಯೂಬರ್ಸ್ ಮರ್ಯಾದೆ ಕರಿತೀರಿ? ಯೂಟ್ಯೂಬರ್ಸ್ ಮೇಲೆಲ್ಲ ಆಗಿರೋದು ಅಲ್ಲೇ ಆಗಿರೋದು. ಆಟೋ ಚಾಲಕರನ್ನ ಕೆಟ್ಟ ಶಬ್ದದಿಂದ ಬೈದು ಅತ್ಯಂತ ಕೀಳು ಮಟ್ಟದ ಶಬ್ದವನ್ನ ಬಳಸಿ ಆಟೋಗಳಿಗೆ ಹತ್ತಬೇಡಿ, ಅವರು ದರೋಡೆಕೋರರು, ಮಹಿಳೆಯರು ಆಟೋ ಹತ್ತಿದ್ರೆ ಸೇಫ್ಟಿ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡಿದಂತ ಒಬ್ಬ ಅಯೋಗ್ಯನ ಮೇಲೆ ಹಲ್ಲೆ ಆಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.